ಹಾಯ್, ನಮಸ್ತೆ, welcome to Chandunagesh Kannada vlogs. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇದು ಸೋಮವಾರದ ಸಂಜೆ ಲಾಗ್. ನಾಳೆ ಹಬ್ಬ ಇದೆ ಅಲ್ವಾ, ಸೊ ಹಿಂದಿನ ದಿನ ಯಾವ ರೀತಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ ಅಂತೇಳಿ ನಾನು ಕಂಪ್ಲೀಟ್ ವೀಡಿಯೋನ ಇಲ್ಲಿ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಇವತ್ತು ಆಫೀಸಿಂದ ಸ್ವಲ್ಪ ಬೇಗನೆ ಬಂದೆ. ರಂಜುಗೇನೋ ಸ್ವಲ್ಪ ವರ್ಕ್ ಇದೆ ಅಂತೇಳಿ ಲೇಟ್ ಆಗುತ್ತೆ ಅಂತೇಳಿದ್ಲು. ಹಾಗಾಗಿ ನಾನು ಅವಳನ್ನೇನು ಪಿಕ್ ಮಾಡೋಕ್ಕೆ ಹೋಗಲಿಲ್ಲ, ನಾನು ಬೇಗನೆ ಬಂದುಬಿಟ್ಟೆ. ನೆನ್ನೆ ಸ್ವಲ್ಪ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತೇ ಮಾಡ್ಕೊಳ್ಳೋಣ ಅಂತೇಳಿ ನಾನು ಬೇಗ ಬಂದುಬಿಟ್ಟೆ. ದೇವ್ರ ಮನೆ ಕ್ಲೀನ್ ಮಾಡಬೇಕಾದ್ರೆ ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ. ಅಲ್ಲಿ ಫುಲ್ಲು ಸುತ್ತ ಟೈಲ್ಸ್ ಇರೋದ್ರಿಂದ ಅದನ್ನು ಸ್ವಲ್ಪ ನೀರು ಹಾಕಿ ಎಲ್ಲ ತೊಳ್ಕೊಳ್ಳೋಣ ಅಂತೇಳಿ ತೊಳ್ಕೊತಾ ಇದ್ದೆ. ಹಾಗಾಗಿ ಅಲ್ಲಿ ವೀಡಿಯೋನೇನು ಮಾಡ್ಕೊಂಡಿಲ್ಲ ನಾನು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಬೆಳಿಗ್ಗೆನೇ ಸ್ವಲ್ಪ ಡೋರ್ ಮ್ಯಾಟ್ಸ್ಗಳೆಲ್ಲ ನೆನೆಸಿಟ್ಟೋಗಿದೆ, ಅದನ್ನು ಕೂಡ ಎಲ್ಲ ತೊಳೆದು ಒಣಗಾಕ್ಬಿಟ್ಟು ಬಂದೆ. ಹಾಗೆ ನೆನ್ನೆನೇ ಸೋಫಾ ಕವರೆಲ್ಲ ರಿಮೂವ್ ಮಾಡಿ ವಾಶ್ ಮಾಡಿ ಒಣಗಾಕಿದ್ದೆ. ಅದು ನಿನ್ನೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಲ್ವ, ಎತ್ಕೊಂಡೇ ಬಂದಿರಲಿಲ್ಲ, ಹಾಗೆ ಬಿಟ್ಬಿಟ್ಟಿದ್ವಿ. ಇವಾಗ ಸಂಜೆ ಬಂದಮೇಲೆ ಅದನ್ನು ಕೂಡ ಎತ್ಕೊಂಡು ಬಂದು ಸ್ವಲ್ಪ ಬೆಡ್ಶೀಟ್ಸು ಮತ್ತು ಬಟ್ಟೆಗಳೆಲ್ಲ ಇತ್ತು, ಅದನ್ನೆಲ್ಲ ಎತ್ಕೊಂಡು ಬಂದು ಮಡಚಿಟ್ಬಿಟ್ಟು ಸೋಫಾ ಕವರ್ನ ಹಾಕ್ತಿದ್ದೆ. ಅದನ್ನು ಈಸಿಯಾಗಿ ರಿಮೂವ್ ಮಾಡ್ಬೋದು, ಬಟ್ ಅದನ್ನು ಹಾಕೋದೇ ತುಂಬಾ ಕಷ್ಟ. ಅದನ್ನೆಲ್ಲ ಹಾಕೋದಕ್ಕೆ ನನಗೆ ಒಂದು ಅರ್ಧ ಗಂಟೆ ಮೇಲೆ ಟೈಮ್ ತಗೊಂತು. ಅಷ್ಟರಲ್ಲಿ ರಂಜುನು ಕೂಡ ಬಂದಳು ಆಫೀಸಿಂದ. ಸೊ ಅವಳು ಬಂದಮೇಲೆ ಫ್ರೆಶ್ ಅಪ್ ಆಗಿ ಟೀ ಮಾಡ್ಕೊಂಡು ಕುಡ್ದಿದ್ನಲ್ವ ನಾನು, ಅವಳನ್ನು ಕುಡಿದ್ಬಿಟ್ಟು ಸ್ವಲ್ಪ ಕರ್ಡ್ ರೈಸ್ ಮಾಡಿಬಿಟ್ಟು ನಾನು ಅಷ್ಟರಲ್ಲಿ ಎಲ್ಲ ಕ್ಲೀನಿಂಗ್ನ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಮಾಡ್ತಾಯಿದ್ದೀನಿ. ನೆನ್ನೆ ಎಲ್ಲ ಎಂಟೈರ್ ಕ್ಲೀನ್ ಮಾಡ್ಕೊಂಡಿದ್ದಲ್ವ, ಸೊ ಆದ್ರೂ ನಾಳೆ ಹಬ್ಬ ಇದೆ ಅಂತೇಳಿ ಇನ್ನೊಂದು ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಹಾಗೆ ಎಲ್ಲ ಕಸನ ಗುಡಿಸ್ಕೊಂಡು ಒರೆಸ್ಕೊಳ್ಳೋಣ ಅಂತೇಳಿ ಗುಡಿಸ್ಕೊತಾ ಇದ್ದೀನಿ. ಇವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡ್ರೆ ಬೆಳಿಗ್ಗೆಗೆ ಬೇಗನೆ ಎದ್ದು ಎಲ್ಲ ಕೆಲಸಗಳನ್ನ ಮಾಡ್ಕೋಬೋದು. ಪೂಜೆ ಮಾಡೋದ್ರಲ್ಲೇ ತುಂಬಾ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಇವಾಗಲೇ ಎಲ್ಲ ಸ್ವಲ್ಪ ಕೆಲಸನ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀವಿ. ಹಾಗೆ ಮಲ್ಲೇಶ್ವರಮಲ್ಲಿ ಹಬ್ಬ ಅಂತೇಳಿದ್ರೆ ತುಂಬಾ ಕ್ರೌಡ್ ಇರುತ್ತೆ, ಹಾಗೆ ರೋಡ್ ಕೂಡ ತುಂಬ ಜಾಮ್ ಆಗಿರುತ್ತೆ. ಸೊ ಅಲ್ಲಿ ಬೈಕ್ನ ಪಾರ್ಕಿಂಗ್ ಮಾಡೋಕ್ಕೂ ಕೂಡ ಪ್ಲೇಸ್ ಇರಲ್ಲ. ಅಲ್ಲಿ ನಾನು ಏನೂ ಕೂಡ ತಗೊಳ್ಳೋಕ್ಕೆ ಆಗಲಿಲ್ಲ. ಬರ್ತಾ ಯಶವಂತಪುರದಲ್ಲಿ ಹೂವು ಮತ್ತು ಹಣ್ಣೆಲ್ಲ ತೊಗೊಂಡು ಸ್ವಲ್ಪ ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪೆಲ್ಲ ತೊಗೊಂಡು ಬಂದೆ. ನಮ್ಮ ಹಸ್ಬೆಂಡ್ ಇದ್ದರೆ ಅವರೇ ಎಲ್ಲ ಮಾವಿನ ಸೊಪ್ಪು ಈ ಥರ ಬೇವಿನ ಸೊಪ್ಪು ಏನಾದರೂ ಬೇಕು ಅಂತ ಹೇಳಿದ್ರೆ ತೊಗೊಂಡು ಬರ್ತಾರೆ. ಸೊ ಇವತ್ತು ಅವ್ರು ಇರಲಿಲ್ಲ ಅಲ್ವಾ, ಹಾಗಾಗಿ ನಾನೇ ಬರ್ತಾ ಎಲ್ಲ ತೊಗೊಂಡು ಬಂದೆ. ಹಾಗೆ ತೆಂಗಿನಕಾಯಿ ಕೂಡ ಸುಲ್ಸ್ಕೊಳ್ಳೋದನ್ನ ಮರ್ತ್ಕೊಂಡ್ಬಿಟ್ಟಿದ್ದೆ. ಸೊ ಹಾಗೆ ಅಲ್ಲಿ ನಮಗೆ ಗೊತ್ತಿರೋರೊಬ್ಬರು ಅಣ್ಣ ಇದ್ದಾರಲ್ವ, ಅವ್ರಿಗೆ ಫೋನ್ ಮಾಡಿದ್ವಿ, ಅವರೇ ಬಂದು ತೆಂಗಿನಕಾಯಿ ಎಲ್ಲ ಸುಲ್ಕೊಟ್ಬಿಟ್ಟು ಹೋದರು. ಹಾಗೆ ಕ್ಲೀನಿಂಗ್ ಮಾಡೋಕ್ಕೆ ತುಂಬ ಏನು ಟೈಮ್ ತೊಗೊಳ್ಳಿಲ್ಲ, ಸೊ ಬೇಗನೆ ಎಲ್ಲ ಆಯಿತು. ನಾನೆಲ್ಲ ಒರೆಸ್ಕೊಂಡು ಬರೋಷ್ಟ್ರೊಳಗಡೆ ರಂಜುನು ಕೂಡ ರೈಸ್ ಕೂಗಿಸ್ಕೊಂಡು ಕರ್ಡ್ ರೈಸ್ ಮಾಡಿದ್ಲು. ನಾನು ರೂಮ್ಗಳು ಮತ್ತು ಹಾಲೆಲ್ಲ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟರೊಳಗಡೆ ರಂಜು ಕರ್ಡ್ ರೈಸ್ ಮಾಡಿಟ್ಬಿಟ್ಟು ಹಾಗೆ ಕಿಚನ್ನು ಕೂಡ ಕ್ಲೀನ್ ಮಾಡಿಬಿಟ್ಲು. ಪಾತ್ರೆ ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇತ್ತು ಟೀ ಕುಡ್ದಿರೋದು, ಅದನ್ನು ಕೂಡ ಎಲ್ಲ ತೊಳೆದಿಟ್ಟು ಸಿಂಕೆಲ್ಲ ಕ್ಲೀನ್ ಮಾಡಿದ್ಲು. ಹಾಗೆ ಮೊನ್ನೆಯಿಂದನೂ ಮಸಾಲೆ ಐಟಮ್ನ ತಿಂದು ಬೇಜಾರಾಗಿತ್ತು. ಸೊ ಬೆಳಿಗ್ಗೆನೂ ಕೂಡ ನಾವೇನು ಟಿಫನ್ ಮಾಡಿರಲಿಲ್ಲ, ಹಾಗೆ ಆಚೆನೇ ಹೋಗ್ತಾ ತಿನ್ಕೊಂಡು ಹೋಗಿದ್ವಿ. ಹಾಗಾಗಿ ಕರ್ಡ್ ರೈಸೇ ಮಾಡ್ಕೊಂಡು ತಿನ್ನೋಣ ಅಂತೇಳಿ ಮಾಡ್ಕೊಂಡಿದ್ವಿ. ಸೊ ನಮ್ಮ ಹಸ್ಬೆಂಡ್ ಇಲ್ಲ ಅಂತೇಳಿದ್ರೆ ನಾನು ಸಾಂಬಾರೇನು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಈ ಥರ ಏನಾದರೂ ರೈಸ್ ಐಟಮ್ ಯಾವುದಾದ್ರೂ ಒಂದು ಮಾಡ್ಕೊಂಡು ಬಿಡ್ತೀವಿ. ಸೊ ಊಟ ಎಲ್ಲ ಮುಗಿಸಿದ್ಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಹಾಗೆ ನಾನು ಮನೆಯಲ್ಲೇ ತುಪ್ಪದ ಬತ್ತಿನ ಮಾಡ್ಕೊತೀನಿ. ಸೊ ಖಾಲಿಯಾಗಿತ್ತು, ಮಾಡ್ಕೊಳ್ಳೋಣ ಅಂತೇಳಿ ತುಪ್ಪ ಮತ್ತು ಬತ್ತಿ ಎಲ್ಲ ತೊಗೊಂಡು ಬಂದು ಇಟ್ಟಿದ್ದೆ. ಟೈಮೇ ಸಿಕ್ಕಿರಲಿಲ್ಲ ಮಾಡೋಕ್ಕೆ. ಹಾಗೆ ಫುಲ್ ಎಂಟೈರ್ ಖಾಲಿಯಾಗಿತ್ತು, ನಾಳೆಗೆ ಬೇಕಲ್ವ, ಸೊ ಹಾಗಾಗಿ ಮಾಡಿಟ್ಬಿಡೋಣ ಅಂತೇಳಿ ಅದನ್ನು ಕೂಡ ಮಾಡ್ಕೊತಾ ಇದ್ದೀನಿ. ನಾವು ಯಾವುದೇ ಆದ್ರೂ ಕೂಡ ಅಂಗಡಿಯಲ್ಲಿ ತೊಗೊಂಡು ಬರೋದಕ್ಕಿಂತ ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೇದಲ್ವ. ಸೊ ಹಾಗಾಗಿ ನಾನು ಇದನ್ನು ಯಾವಾಗಲೂ ಕೂಡ ನಾನು ಮನೆಯಲ್ಲೇ ಮಾಡ್ಕೊತೀನಿ. ಹಾಗೆ ನಾನು ತುಪ್ಪದ ಬತ್ತಿ ಮಾಡ್ಕೊಳ್ಳೋದಕ್ಕೆ ಶ್ರೀಕೃಷ್ಣ ತುಪ್ಪನ ತೊಗೊಂಡು ಬಂದು ಮಾಡ್ಕೊತೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು, ಹಾಗೆ ನಾನಿಲ್ಲಿ ಒಂದು ಐಸ್ ಕ್ಯೂಬ್ ಮೌಲ್ಡ್ನ ತೊಗೊಂಡಿದ್ದೀನಿ ತುಪ್ಪದ ಬತ್ತಿ ಮಾಡ್ಕೊಳ್ಳೋದಕ್ಕೆ. ನಿಮಗೆ ತುಪ್ಪದ ಬತ್ತಿ ಮಾಡ್ಕೊಳ್ಳೋದಕ್ಕೆ ಒಂದು ಮೌಲ್ಡ್ ಸಿಗುತ್ತೆ, ಅದು ಇದ್ದರೆ ಅದರಲ್ಲೇ ಮಾಡ್ಕೊಬೋದು. ಸೊ ಇಲ್ಲ ಅಂತ ಹೇಳಿದ್ರೆ ಇದರಲ್ಲೂ ಕೂಡ ನಾವು ಮಾಡ್ಕೊಬೋದು. ನನ್ನ ಹತ್ರ ಅದಿಲ್ಲ, ಸೊ ನಾನು ಇದರಿಂದನೇ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು 20 ಐಸ್ ಕ್ಯೂಬ್ ಮೌಲ್ಡ್ಸ್ನ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದೊಂದೇ ಬತ್ತಿನ ಹಾಕಿಬಿಟ್ಟು ಅದಕ್ಕೆ ಒಂದೊಂದು ಸ್ಪೂನ್ ತುಪ್ಪನ ಹಾಕ್ತಾಯಿದ್ದೀನಿ. ಹಾಗೆ ನಿಮಗೆ ಇದಕ್ಕೆ ಬೇಕು ಅಂತ ಹೇಳಿದ್ರೆ ಕ್ಯಾಂಡಲ್ ಕೂಡ ಸ್ವಲ್ಪ ಹಾಕೋಬೋದು. ನಾನು ಕ್ಯಾಂಡಲ್ ಏನು ಹಾಕಿಲ್ಲ, ತುಪ್ಪ ಮಾತ್ರನೇ ಹಾಕ್ಕೊಂಡಿದ್ದೀನಿ. ನಾನು ತೊಗೊಂಡಿರೋವಂಥ ತುಪ್ಪ ಕರೆಕ್ಟಾಗಿ ಎಲ್ಲದಕ್ಕೂ ಕೂಡ ಆಯಿತು. ಹಾಗೆ ನಾನು ರೆಗ್ಯುಲರಾಗಿ ಸೋಮವಾರ ಮತ್ತು ಶುಕ್ರವಾರ ಪೂಜೆ ಮಾಡಬೇಕಾದ್ರೆ ತುಪ್ಪದ ಬತ್ತಿನ ಹಚ್ಚುತ್ತೀನಿ. ಹಾಗಾಗಿ ನಾನು ಇದನ್ನು ರೆಗ್ಯುಲರಾಗಿ ಮನೆಯಲ್ಲೇ ಮಾಡ್ಕೊತೀನಿ. ಸೊ ನನಗೆ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ನನಗೆ ಅದು ತುಂಬಾ ಯೂಸ್ ಆಗುತ್ತೆ ಅಂತೇಳಿ ಸೊ ನಾನು ಮಾಡ್ಕೊತೀನಿ. ಹಾಗೆ ಕಂಪ್ಲೀಟಾಗಿ ಎಲ್ಲದಕ್ಕೂ ಕೂಡ ತುಪ್ಪ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದನ್ನು ಒನ್ ನೈಟ್ ಹಾಗೆ ಎತ್ತಿಡಿ. ಸೊ ಬೆಳಗ್ಗೆಗೆ ಯಾವ ರೀತಿ ಗಟ್ಟಿಯಾಗಿರುತ್ತೆ ಅಂತೇಳಿ ನಾನು ತೋರಿಸ್ತೀನಿ. ಹಾಗೆ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇವಾಗ ತುಂಬಾ ಬಿಸಿಲಿದೆ ಅಲ್ವಾ, ತುಂಬ ಸ್ಕಿನ್ ಟ್ಯಾನ್ ಆಗಿತ್ತು, ಸೊ ಹಾಗಾಗಿ ಮಾಡಿಕೊಂಡೆ. ಹಾಗೆ ನಾನಿಲ್ಲಿ 1 ಸ್ಪೂನ್ ಅರಿಶಿನ ಪುಡಿನ ತೊಗೊಂಡಿದ್ದೀನಿ, ಹಾಗೆ 2 ಸ್ಪೂನ್ ಕಾಫಿ ಪೌಡರ್ನ ತೊಗೊಂಡಿದ್ದೀನಿ. ಸೊ ಯಾವುದಾದ್ರೂ ಕಾಫಿ ಪೌಡರ್ನ ತೊಗೊಳ್ಬೋದು. ಹಾಗೆ 1-2 ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು 1 ಸ್ಪೂನ್ ಶುಗರು ಮತ್ತು ಸ್ವಲ್ಪ ಕರ್ಡನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ.
ಮಿಕ್ಸ್ ಮಾಡ್ಕೋಬೇಕಾದ್ರೆ ನನಗೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಕರ್ಡನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಸೊ ಎಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಫೇಸ್ಗೆ ಅಪ್ಲೈ ಮಾಡ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಬೇಕಾದ್ರೆ ಯಾವುದೇ ರೀತಿ ಫೇಸ್ ವಾಶ್ ಮತ್ತು ಅಥವಾ ಸೋಪು ಏನು ಕೂಡ ಹಾಕಬೇಡಿ, ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಳಿ.
ಹಾಗೆ ನಾನು ಯಾವಾಗಲೂ ಕೂಡ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಂಡಾಗ ನೆಕ್ ಮತ್ತು ಹ್ಯಾಂಡ್ಸ್ಗೂ ಕೂಡ ಅಪ್ಲೈ ಮಾಡ್ಕೊತೀನಿ. ನೆಕ್ ಹತ್ರ ಫುಲ್ಲು ಬ್ಲ್ಯಾಕ್ ಆಗಿರುತ್ತಲ್ವ, ಸೊ ಹಾಗಾಗಿ ಅಲ್ಲೂ ಕೂಡ ನೀಟಾಗಿ ಟ್ಯಾನ್ ಎಲ್ಲ ಕ್ಲಿಯರ್ ಆಗುತ್ತೆ ಅಂತೇಳಿ ನಾನು ಅಪ್ಲೈ ಮಾಡ್ಕೊತೀನಿ. ನೋಡಿದ್ರಲ್ವ ಯಾವ ರೀತಿ ಫೇಸ್ಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ ಅಂತೇಳಿ. ಒಂದು ಸ್ಪೂನಿಂದ ನಾನು ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡಿಕೊಂಡೆ. ಹಾಗೆ ರಾತ್ರಿ ಮಾಡಿಟ್ಟಿರೋಂಥ ತುಪ್ಪದ ಬತ್ತಿನೂ ಕೂಡ ಈ ಥರ ಆಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.